ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ದಾನ ಮಾಡುವುದು ಕರ್ಣನ ನಿಯಮ ತಾಯಿಗೆ ವಚನ ಕೊಟ್ಟ ನವಮ್ಮ ಅಗಲಿಸಿ ಬಿಟ್ಟಿತ್ತೋ ಅಣ್ಣ ತಮ್ಮನ ಕುರುಕ್ಷೇತ್ರದಲ್ಲಿ ಕೊಂದಿತ್ತು ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಸತ್ಯ ಪಾಂಡವರ ನಿಯಮ ಪಗಡಿ ಆಡಿ ರಾಜ ಸೋತಾನ ಧರ್ಮ ಸತ್ಯ ಪಾಂಡವರ ನಿಯಮ ಪಗಡಿ ಆಡಿ ರಾಜ ಸೋತಾನ ಧರ್ಮ ಬಲಿಷ್ಠರಿದ್ದರು ಅರ್ಜುನ ಭೀಮ ಪಾಂಡವರಿಗೆ ಬಿಡಲಿಲ್ಲವನು ಹೊಸ ಕರುಮ ಎಷ್ಟು ಪರಿಯ ಬರದಾನೋ ಬಿಟ್ಟಿಲ್ಲ ಯಾರಿಗೆ ಕರುಮ ಜನಕ ರಾಜನ ಮಗಳು ಸಿತಮ್ಮ ರಾವಣ ಕದ್ದ ವೈದಾನವಮ್ಮ ಏನು ಮಾಡಿದನೋ ಪುಂಡರಾಮ ಸೀತಾಗ ಬಿಡಲಿಲ್ಲ ವನವಾಸ ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರುಮ ಸೃಷ್ಟಿ ಬ್ರಹ್ಮ ನಮ್ಮ ಗರ್ವ ಬಂದಿತ್ತವಮ್ಮ ತನ್ನ ರುಂಡತ ಕಡ ಕರ್ಮ ಎಷ್ಟು ಪರಿಯ ಬರೆದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಅಂಥವ್ರ ಪಾಡ ಹೀಗಾಯಿತಮ್ಮ ನಾವು ನೀವು ಮಾಡಲಿಲ್ಲ ಯಾಕೆ